ಉಪ್ಪೆರಿಸಿ ಹಬ್ಬರದಿಂದ ಬಂದ ಈ ಉಗ್ರ ವ್ಯಾಘ್ರನ ಕೆಂಗಣ್ಣಿಗೆ ತಲೆಗೆ ನೀರಾಗಿ ಹೋಗಬೇಕು ಅವನ ಮನೆತನ. ಇದೇ ಈ ಮೇಘರಾಜನಾಟ. ಇದಕ್ಕೆ ನಿನ್ನ ಒಪ್ಪಿಗೆ ಇದೆ ತಾನೆ?
ಎಂಥ ಮಾತು ಅಂತ ಕೇಳ್ತಾ ಇದ್ದೀರಾ? ನನ್ನ ನಲ್ಲನ ವೇದದ ಉಪಟಳದ ವಾಕ್ಯವನ್ನ ಮೀರುವುದುಂಟೆ? ಬಟ್
What?
ಆದ್ರೆ
ಆದರೆ ಎಂಬ ಅನುಮಾನದ ಮಾತೇಕೆ? ಅದೇನೆಂದು ಹೇಳಬಾರದೆ?
ಏನಿಲ್ಲ ಮೇಘರಾಜ್, ನಾನು ಈಗ ಪ್ರತಾಪನನ್ನ ಹೇಗೆ ಸೇರೋದು ಅಂತ.
ಹೆಣ್ಣಿನ ಮಾಯದಾಟಕ್ಕೆ ಮನ ಸೋಲದ ಗಂಡಸು ಯಾವನಿದ್ದಾನೆ ಈ ಜಗತ್ತಿನಲ್ಲಿ? ಅದಕ್ಕಾಗಿ ಹೇಳುತ್ತಿರುವೆ, ಅವನೊಂದಿಗೆ ಪ್ರೇಮದ ನಟನೆ ಮಾಡಿದರೆ ಸಾಕು, ಅವನೇ ಬರೆಯುತ್ತಾನೆ.
ಹಾಗಾದ್ರೆ ಅವನು ನನ್ನ ಪ್ರೇಮದ ಜಾಲಕ್ಕೆ ಸಿಕ್ಕಬಹುದು ಅಂತ ಹೇಳ್ತೀರಾ?
ಪ್ರಮೀಳಾ, ಇಲ್ಲ ಸಲ್ಲದ ವಿಚಾರವನ್ನು ಸದ್ದಿಲ್ಲದೆ ತಿಳಿಸಿದರೆ ಕತ್ತು ಕೇಳುವ ಕಿವಿಗಳೇ ನಮ್ಮದಿರುತ್ತವೆ. ತಾಳಕ್ಕೆ ತಕ್ಕಂತೆ ಗೆಜ್ಜೆ ಕುಣಿಸದಿದ್ದರೂ ಕಾಲಕ್ಕೆ ತಕ್ಕಂತೆ ಗೆಜ್ಜೆ ಕುಣಿಸಲೇಬೇಕು.
ಓಹೋ, ಓಕೆ my dear, ಆಯ್ತು. ಅಂದಹಾಗೆ ನೀವು ಹೇಳಿದಂತೆ ಆದಷ್ಟು ಬೇಗನೆ ಅವನನ್ನ ನನ್ನ ಪ್ರೇಮದ ಬಲೆಯಲ್ಲಿ ಬೀಳ್ಸ್ಕೋತೀನಿ. ಇದು ಬಿಟ್ಟರೆ ನನಗೆ ಮತ್ಯಾವ ಕೆಲಸವಿಲ್ಲ. ಇನ್ನು ತಡ ಮಾಡದೆ ಆದಷ್ಟು ಬೇಗನೆ ಹೋಗಿ ಅವನನ್ನ ನನ್ನ ಪ್ರೇಮ ಬೊಂಚರದಲ್ಲಿ ಸಿಲುಕಿಕೊಳ್ಳೋ ಹಾಗೆ ಮಾಡ್ತೀನಿ. Okay my dear.
S ಯುವರಾಜ.
ಆಯ್ತು, ಹಾಗಾದ್ರೆ ನಾನಿನ್ ಬರ್ಲಾ?
ಹಾ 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 ನಿಲ್ಲು ಪ್ರಮೀಳಾ, ಬರೀ ಬಿಸಿನೆಸ್ ವಿಷಯ ಮುಗಿಸಿ ಹೊರಟರೆ ಹಾ ಈ ಮೇಘರಾಜನ ಮನ ತಣಿಸುವುದು ನನ್ನ ಪ್ರೇಮದ ಅಕ್ಕಿ ನೀನಾಗಿರುವಾಗ ಹಾಗೆ ಹೋದರೆ ಹೇಗೆ? ಸುರಿಸಬಾರದೆ ಒಂದು ಸೌಂದರ್ಯದ ಸುಖದಾರಿ.
ಸಾರಿ my dear, ನೀವು ಹೇಳಿದ ಕೆಲಸದ ಭರದಲ್ಲಿ ಆ ಕಾರ್ಯವನ್ನೇ ಮರ್ತ್ಬಿಟ್ಟಿದ್ದೆ. ಬನ್ನಿ, ಮತ್ತಿನ್ನೇಕೆ ತಡ? ಈ ಸುಂದರವಾದ ವಾತಾವರಣದಲ್ಲಿ ಒಬ್ಬರಿಗೊಬ್ಬರು ಅಪ್ಪಿ ಮುತ್ತಾಡಿ ಈ ನನ್ನ ಕಾಮ ತುಂಬಿದ ಮದುವಿನ ತಲ್ಲಣವನ್ನ ತಡ ಮಾಡದೆ ನಾವು ತೀರಿಸಿಕೊಳ್ಳೋಣ.